ನನ್ನ ಚಾನಲ್ಗೆ ಸ್ವಾಗತ. ಅನಿಯಮಿತ ಕಥೆಗಳನ್ನು ಆನಂದಿಸಿ ಮತ್ತು ನನ್ನ ಚಾನಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.
ಶೀತಕ್ಕೆ ತುತ್ತಾದ ಡ್ರಾಗನ ಕಥೆ. ದೂರದ ಭೂಮಿಯಲ್ಲಿ, ಬ್ಲೇಜ್ ಎಂಬ ಶಕ್ತಿಶಾಲಿ ಡ್ರಾಗನ್ ಆಕಾಶವನ್ನು ಆಳುತ್ತಿದ್ದ. ಅವನ ಅಗ್ನಿಶ್ವಾಸ ಪರ್ವತಗಳನ್ನು ಕರಗಿಸಬಹುದಾಗಿತ್ತು, ಮತ್ತು ಅವನ ರೆಕ್ಕೆಗಳು ಭೀಕರ ಗಾಳಿಗಳನ್ನು ಹುಟ್ಟುಹಾಕಬಹುದಾಗಿತ್ತು. ಆದರೆ ಒಂದು ಚಳಿಗಾಲದ ಬೆಳಗ್ಗೆ, ಬ್ಲೇಜ್ ವಿಚಿತ್ರವಾಗಿ ಅನಿಸಿತು. ಅವನ ಮೂಗು ತುಸುತುಸು ಹೋಗಿತ್ತು, ಕಂಠ ಚೆನ್ನಾಗಿ ಇರಲಿಲ್ಲ, ಮತ್ತು ಅವನು ಬೆಂಕಿ ಉಗುಳಲು ಪ್ರಯತ್ನಿಸಿದಾಗ, ಆಚೂ, ಕೇವಲ ದುರ್ಬಲವಾದ ಹೊಗೆಯ ಪುಗ್ಗೆಯೇ ಹೊರಬಂದಿತು. ಬ್ಲೇಜ್ ಗೆ ಜ್ವರ ಹಿಡಿದಿತ್ತು. ಅವನು ದುಃಖಭರಿತರಾಗಿ ತನ್ನ ಗುಹೆಯೊಳಗೆ ಮಡಚಿಕೊಂಡ. ಆದರೆ ಬೆಂಕಿಯಿಲ್ಲದೆ, ಗುಹೆಯೂ ತಣ್ಣಗಾಯಿತು, ಮತ್ತು ಅವನು ನಡುಗಲಾರಂಭಿಸಿದ. ಬ್ಲೇಜ್ ನನ್ನು ಸಾಮಾನ್ಯವಾಗಿ ಭಯಪಡುವ ಅರಣ್ಯದ ಪ್ರಾಣಿಗಳು, ಅವನ ದುಃಸ್ಥಿತಿಯನ್ನು ಗಮನಿಸಿದವು. ವಯಸ್ಕ ಪಕ್ಷಿ ಹುದ್ದೆಕೆಯು ಎಲ್ಲರನ್ನೂ ಸೇರಿಸಿ ಹೇಳಿತು, "ಅತಿಶಕ್ತಿಶಾಲಿಗಳಿಗೂ ಸಹಾಯ ಬೇಕಾದ ಕ್ಷಣ ಬರುತ್ತದೆ." ಮೊಲಗಳು ತಂಪನ್ನು ತಡೆಯಲು ಸೌಮ್ಯ ಎಲೆಗಳಿಂದ ಮಾಡಿದ ಹೊದಿಕೆಗಳನ್ನು ತಂದವು, ಹಕ್ಕಿಗಳು ಬೆರ್ರಿಗಳು ಮತ್ತು ಜೇನುತುಪ್ಪವನ್ನು ತರುವುದು, ಗಿಳಿಗಳು ಔಷಧೀಯ ಸಸ್ಯಗಳನ್ನು ಸಂಗ್ರಹಿಸಿತು. ಒಂದು ಸಣ್ಣ ಕರಿದುರಿ ಅವನ ಬಾಲದ ಬಳಿ ಸಣ್ಣ ಬಿಸಿ ಕಲ್ಲು ಇಟ್ಟಿತು, ಅವನಿಗೆ ಉಷ್ಣತೆ ಕೊಡಲು. ಆದಿಯಂತೂ, ಬ್ಲೇಜ್ ಸಹಾಯವನ್ನು ಸ್ವೀಕರಿಸಲು ಹಿಂಜರಿಯುತ್ತಿದ್ದ. "ನಾನು ದೊಡ್ಡ ಡ್ರಾಗನ್. ನನಗೆ ಯಾರ ಸಹಾಯವೂ ಬೇಕಾಗಿಲ್ಲ," ಎಂದು ಗರ್ಜಿಸಿದ. ಆದರೆ ಅವನು ಹತ್ತಿರಕ್ಕೆ ಬಂದು ಚಹಾ ಕುಡಿಯುತ್ತಿದ್ದಂತೆ, ಸುತ್ತಮುತ್ತಲಿನ ಮಮತೆ ಮತ್ತು ಕಾಳಜಿಯನ್ನು ಕಂಡಾಗ, ಅವನು ಒಂದು ಮುಖ್ಯವಾದ ಪಾಠವನ್ನು ಕಲಿತನು: ಸತ್ಯವಾದ ಶಕ್ತಿಯು ಕೇವಲ ಶಕ್ತಿಯಲ್ಲ, ಅವಶ್ಯಕತೆಯಾಗಿದಾಗ ಸಹಾಯವನ್ನು ಸ್ವೀಕರಿಸುವ ಸಾಮರ್ಥ್ಯದಲ್ಲಿಯೂ ಇದೆ. ಕಾಲಕ್ರಮೇಣ, ಆರೈಕೆ ಮತ್ತು ವಿಶ್ರಾಂತಿಯೊಂದಿಗೆ, ಬ್ಲೇಜ್ ಗುಣಮುಖನಾದ. ಒಂದು ಬೆಳಗಿನ ಜಾವ, ಅವನು ರೆಕ್ಕೆಗಳನ್ನು ಚಾಚಿಕೊಂಡು, ಆಳವಾಗಿ ಉಸಿರೆಳೆದನು ಮತ್ತು ವೂಶ್, ಒಂದು ಬೃಹತ್ ಅಗ್ನಿ ಹೊಗೆಯು ಹೊರಚಾಚಿತು. ಪ್ರಾಣಿಗಳು ಹರ್ಷೋದ್ಗಾರಗೊಳಿದರು. ಅವನಿಗೇನು ಬೇಕಾದರೂ ಸಹಾಯ ಮಾಡಿದ ಪ್ರಾಣಿಗಳಿಗೆ ಕೃತಜ್ಞತೆಯಿಂದ, ಬ್ಲೇಜ್ ತಮ್ಮನ್ನು ಸದಾ ರಕ್ಷಿಸುವಂತೆ ಪ್ರತಿಜ್ಞೆ ಬದ್ಧನಾದ. ಈ ಕಥೆಯ ನೈತಿಕ ಪಾಠ: ನಿಜವಾದ ಶಕ್ತಿ ಕೇವಲ ಬಲದಲ್ಲಿಲ್ಲ, ಅದು ಸಹಾಯವನ್ನು ಸ್ವೀಕರಿಸುವ ಸಾಮರ್ಥ್ಯ ಮತ್ತು ಪರಸ್ಪರ ಸೌಹಾರ್ದ್ಯದಲ್ಲೂ ಇದೆ. ದೊಡ್ಡವರಿಗೂ ಸಹಾಯದ ಅಗತ್ಯವಿರುತ್ತದೆ.
ಕೊನೆವರೆಗೂ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಇನ್ನಷ್ಟು ಆಕರ್ಷಕ ಕಥೆಗಳಿಗಾಗಿ ಮತ್ತು ರೋಚಕ ಕಥೆಗಳ ಲೋಕವನ್ನು ಅನಾವರಣಗೊಳಿಸಲು ತಕ್ಷಣವೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಪ್ರತಿ ಕಥೆಯೂ ನಿಮ್ಮ ಹೃದಯಕ್ಕೆ ಒಮ್ಮೆಲಿಗೆ ತಲುಪುವ ಒಂದು ಅದ್ಭುತ ಅನುಭವ.